ಮದ್ದೂರು ತಾಲೂಕು ಕ್ಯಾತಘಟ್ಟ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಶಿವನಂಜಪ್ಪ, ಉಪಾಧ್ಯಕ್ಷರಾಗಿ ಚನ್ನಾಜಮ್ಮ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಹಿಂದೆ ಇದ್ದ ಪ್ರಕಾಶ್ ಅವರ ಅಧ್ಯಕ್ಷ ಸ್ಥಾನಕ್ಕೆ, ಶೈಲಜಾ ಶಂಕರ್ ಅವರ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಮೇರೆಗೆ ಅಧ್ಯಕ್ಷ ಸ್ಥಾನ ಬಯಸಿ ಶಿವನಂಜಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ಚನ್ನಾಜಮ್ಮ ಅವರನ್ನು ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ, ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಗೋವಿಂದ್ ಅವರು ಇವರ ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಿದರು. ನೂತನವಾಗಿ ಅಧ್ಯಕ್ಷರಾಗಿ ಶಿವನಂಜಪ್ಪ, ಉಪಾಧ್ಯಕ್ಷರಾಗಿ ಚನ್ನಾಜಮ್ಮ ಅವರು ಆಯ್ಕೆಗೊಂಡ ಹಿನ್ನೆಲೆಯಲ್ಲಿ ಗ್ರಾಮದ ಮುಖಂಡರು, ಸದಸ್ಯರು ಮಂಗಳವಾರ ಸಂಜೆ 5 ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಿದರು. ಅಭಿನಂದನೆ ಸ್ವೀಕರಿಸಿ ನೂತನ ಅಧ್ಯಕ್ಷ ಶಿವನಂಜಪ್ಪ ಅವರು ಮಾತನಾಡಿ, ನನ್ನ ಸೇವಾ ಅವಧಿಯಲ್ಲಿ ಪಕ್ಷಾತೀತವಾಗಿ ಸಾರ್ವಜನಿಕರ ಕೆಲಸ ನಿರ್ವಹಿಸುತ್ತೇನೆ. ನನ್ನನ್ನು ಆಯ್ಕೆಗೊಳಿಸಿದ ಬೊಮ್ಮನದೊಡ್ಡಿ, ಕ್ಯಾತಘಟ್ಟ, ಅಜ್ಜಳ್ಳಿ, ತೊರೆಚಕ್ರನಹಳ್ಳಿ, ಮಠದೊಡ್ಡಿ ಗ್ರಾಮದ ಮುಖಂಡರಿಗೆ ಅಭಿನಂದಿಸುತ್ತೇನೆ. ಈ ನಾಲ್ಕು ಗ್ರಾಮಗಳ ಜನರ ವಿಶ್ವಾಸ ಗಳಿಸಿ ಕೆಲಸ ಮಾಡುತ್ತೇನೆಂದರು. ಈ ವೇಳೆ ಮುಖಂಡರಾದ ಕ್ಯಾತಘಟ್ಟ ಗಿರೀಶ್, ಪಿಣ್ಣಯ್ಯ, ವಿಜಯಕುಮಾರ್, ದೇವೇಗೌಡ, ಬೊಮ್ಮನದೊಡ್ಡಿ ಬಸವರಾಜು, ತೊರೆಚಾಕನಹಳ್ಳಿ ಉಮೇಶ್, ಅಜ್ಜಳ್ಳಿ ಜೈಶಂಕರ್, ಮಠದೊಡ್ಡಿ ಶಂಕರ್, ಗ್ರಾಮ ಪಂಚಾಯತಿ ಸದಸ್ಯರಾದ ರಾಜೇಶ್, ಪ್ರಕಾಶ್, ವೆಂಕಟೇಶ್, ಸುಂದ್ರಮ್ಮ, ಜೀವಿತಾ, ಶೈಲಜಾ, ಸಿದ್ದರಾಜು, ನಿರೋಷ, ಮಹಾಲಕ್ಷ್ಮಿ, ಸಿದ್ದಲಕ್ಷ್ಮಿ ಸೇರಿದಂತೆ ಹಲವರಿದ್ದರು.
2025ರ ಕ್ಯಾತಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಅವಿರೋಧವಾಗಿ ಕೊನೆಯ ಅವಧಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನನ್ನ ಪಂಚಾಯತಿ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ಹಾಗೂ ಕ್ಯಾತಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನಸಂಖ್ಯೆ, ಹಿರಿಯ ಮುಖಂಡರು, ಕಿರಿಯ ಮುಖಂಡರು, ಎಲ್ಲ ಮುಖಂಡರುಗಳಿಗೂ, ಎಲ್ಲ ಗ್ರಾಮದ ಮುಖಂಡರುಗಳಿಗೂ ನನ್ನ ಧನ್ಯವಾದಗಳು. ಇರುವ ಕೊನೆಯ ಅವಧಿಯಲ್ಲಿ ಏನಿದೆ ನಮ್ಮಿಂದ ಕ್ರಿಯೋಜನೆ ಆಗಿರ್ತಕ್ಕಂಥ ಕೆಲಸಗಳು ಮಾಡೋಕ್ಕೆ ಸಹಕರಿಸಿ ತಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕ್ಯಾತಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನನ್ನ ಅವಧಿಯಲ್ಲಿ ಏನಿದೆ, ಇರತಕ್ಕಂಥ 3 ತಿಂಗಳ ಅವಧಿಯೊಳಗೆ ಏನು ಕೆಲಸ ಇದೆ, ಆ ಉಳಿದಂಥ ಕೆಲಸ ಮಾಡೋದಕ್ಕೆ ನಾನು ಸಮಯ ನನ್ನ ಜೊತೆಯಿಂದ ಹೃತ್ಪೂರ್ವಕವಾಗಿ ಎಷ್ಟು ಕೆಲಸ ಮಾಡಬೇಕಾದ ನಾನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.